ಹಲೋ ಗೌರಿ ಏನು ಮಾತಾಡೋದು?
ಹ್ಞೂ ರೀ, ನಾನು ಅದೇನಿ. ಹೇಳ್ರಿಲ್ಲ, ಏನಕ್ಕೆ ಫೋನ್ ಹಚ್ಚೀರಿ?
ಆರಾಮ ಗೌರಿ?
ಹ್ಞೂ ರೀ, ನಾವು ಆರಾಮದೀವ್ರಿ. ನೀವು ಹೆಂಗದಿರಿ?
ನಾವೇನು ಬಿಡು ಗೌರಿ, ಮಸ್ತ್ ಅದೀವು. ಮತ್ತು ಅಜ್ಜ ಅಜ್ಜಿ ನಿಮ್ಮ ಆಯಿ ಮುತ್ತೆ ಏನು ಮಾಡತ್ತಾರ?
ಏನಿಲ್ರಿ, ಆಯಿ ಉಗ್ಯಾನ್ ಉಗ್ಯಾಕತ್ತಾಳ, ಮುತ್ತೆ ಇದ್ದಾವ ಟಿ ವಿ ನೋಡ್ಕೋತ ಕೂತಾನ್ರಿ.
ಹೌದು.
ಹ್ಞೂ ರೀ.
ಅದ ಗೌರಿ, ಮದುವೆ ಒಂದು ತಿಂಗಳು ಉಳಿದಿತ್ತು, ಹಂಗ ಸುಮ್ಮ ಏನು ಮಾಡತ್ತೀರಿ, ತಯಾರಿಲಿ ಹೆಂಗೆ ನಡ್ತೈತೆ ಅಂತೇಳಿ ಫೋನ್ ಹಚ್ಚಿನ ಹೇಳು.
ಹಾಂ ರೀ, ನಮ್ಮ ಕಡೆ ಎಲ್ಲ ಚಲೋ ನಡ್ದೈತ್ರಿ. ಮದ್ವೆ ಕಾರ್ಡೆಲ್ಲ ಪ್ರಿಂಟ್ ಹಾಕಕ್ಕೆ ಕೊಟ್ಟಾನ್ರಿ ಅಜ್ಜ. ಇನ್ನೇನು ಮದ್ವೆ ಆಗೋ ಟೈಮ್ ಅಂದ್ರೆ ಇನ್ನೂ ಮದ್ವೆ ಒಂದು ವಾರ ಇರುತ್ತೆ, ಎಲ್ಲರಿಗೂ ನಾವು ಮದ್ವೆ ಕಾರ್ಡೆಲ್ಲ ಹಂಚ್ಬೇಕು ಅನ್ಕೊಂಡಿದ್ದೀವಿ ರೀ.
ಅದನ್ನ ಹಚ್ಚಾಕ್ ಬರ್ತೈತಿ ಬಿಡು ಗೌರಿ.
ಹ್ಞೂ ರೀ.
ಏನು ಗೌರಿ ಹ್ಞೂ ಹಾಂ ಅನ್ಕೊಂಡ ಚೆನ್ನಾಗಿ ಮಾತಾಡ. ನನ್ನ ಹೆಸ್ರು ಕಲ್ಲಪ್ಪ ಐತಿಲ್ಲ, ಕಲ್ಲಪ್ಪದ ಕರಿ ಏನಾಗಲ್ಲ.
I I ಗಂಡನ ಹೆಸ್ರು ಹೆಂಗ್ರಿ ಕರೀದು?
ಇನ್ನೇನು ಮತ್ತು ನಾ ನಿನ್ನ ಮದುವೆನ ಆಗಾವದನ್ಲೇ.
ಇಲ್ರಿಪ್ಪ, ನಮ್ಮ ಅಜ್ಜಿ ನಂಗೆ ಅದನ್ನೆಲ್ಲ ಹೇಳ್ಕೊಟ್ಟಿಲ್ಲ, ನಾ ರೀ ಅಂತನ ಅಂತೀನಿ.
ಹಗ್ಗ ಅವನು ಅವ್ನು ಏನತ್ತಿ ಏನು ಮತ್ತೆ ಇನ್ನೇನು ಮಾಡಲಿ?
ಅದು ನನಗೇನು ಕೇಳಿಸವಾತ್ರಿ ನೀವು ಮಾತಾಡೋದ?
ಅದ ಹೇಳ, ಇಯರ್ಫೋನ್ ಹಾಕ್ಕೊಂಡನಿ, ಅದಕ್ಕೆ ಕೇಳಿಸ್ವತ್ತು.
ಹಾಂ ರೀ.
ಮತ್ತೆ ಹೇಳ ಏನಾರೇ ಗೌರಿ.
ನೀವು ಹೇಳ್ರಿ, ಏನು ಮಾಡತ್ತಾರ ಅತ್ತೆ ಮತ್ತು ಮಾವ?
ನಿಮ್ಮ ಅತ್ತಿದ್ದಕ್ಕಿ ಎಲ್ಲಿ ತಿರ್ಗಾಡ್ಕೊತ ಹೋಗ್ಯಾಳು. ನಮ್ಮ ಅಪ್ಪ ಇದ್ದವ ಇಲ್ಲೇ ಅವ್ರ ದೋಸ್ತ ಕೂಡ ಮಾತಾಡ್ಕೊತ ಕೂತಾನು ಹೊರಗೆ.
ಹಾಂ ರೀ.
ಮತ್ತು ಸೀರೆ ಅದು ಯಾವ ಕಲರ್ ಇಷ್ಟ ನಿಮಗೆ?
ನಿಮಗೇನು ಇಷ್ಟ ಇರಲಿ ಅದು ನಂಗೆ ಇಷ್ಟ.
ಇರ್ಲಿ ಹೇಳ್ರಿ, ಹೇಳ್ರಲ್ಲ ನಿಮ್ಗೆ ಯಾವ ಕಲರ್ ಇಷ್ಟ ಸೀರೆ, ಆ ಕಲರ್ ತರಿಸ್ಬೇಕು ಅನ್ಕೊಂಡಿವ್ರಿ.
ನಿಮಗೆ ಯಾವ್ದು ಇಷ್ಟ ಇರಲಿ ಅದನ್ನ ತರಿಸ್ರಿ, ಅದನ್ನ ಹಾಕೋತೀನಿ.
ಏ ಬೇಷ್ ಆಯ್ತು ಬಿಡು ಗೌರಿ, ಮತ್ತು ನನಗೂ ಮಸ್ತ್ ಅನ್ನಕ್ಕೆ ಹ್ಯಾಂಡ್ ಸಿಗಾಕತ್ತಾಳ.
ಹಂಗೇನಿಲ್ರಿ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ.
ಹಾಂ ಹಾಂ.
ನಾ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಒಳಗದನ್ರಿ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಇಲ್ಲ ನಾ ಮದುವೆ ಆಗೋದು.
ಹಗ್ಗೋ ಅವನು ಅವನು ನಾವೇನು ಎರಡು ಮೂರು ಸಲ ಮದುವೆ ಆಕ್ಕನು ಗೌರಿ, ನಾವು ಇದು ಫಸ್ಟ್ ಟೈಮ್ ಆಗೋದು.
ಅದೇ ರೀ, ನನಗೂ ಹಂಗೆ ಅನ್ಸಾಕತೈತ್ರಿ. ಇದು ಫಸ್ಟ್ ಟೈಮ್ ಇರಲ್ಲ, ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ದಾಗದೇನ್ರಿ.
ಹಾಂ ಹಾಂ. ಮತ್ತು
ಮತ್ತಿನ್ನೇನಿಲ್ರಿ, ನೀವೇ ಹೇಳ್ರಿಲ್ಲ ಏನಾರಿ.
ಗೌರಿ, ನಿಮ್ಮ ಮುತ್ತೆ ಏನು ಫುಲ್ ಟಿ ವಿ ನೋಡ್ದಾನ ಅನಿಸ್ತೈತಿ.
ಹ್ಞೂ ಹ್ಞೂ ರೀ, ಅವ್ರು ಯಾವಾಗಲೂ ವಾರ್ತೆ ನೋಡತ್ತಿರ್ತಾರೆ, ವಾರ್ತೆ ಇರ್ತಿರ್ಲ ಅದ. ಇನ್ನು ಇವತ್ತು ಇದೈತಿರ್ಲ ರಿಸಲ್ಟ್, ಅದ ಏನು ಬಿ ಜೆ ಪಿ ಗೆಲ್ತೈತಿ ಏನು ಕಾಂಗ್ರೆಸ್ ಗೆಲ್ತೈತಿ ನೋಡಾಕತ್ತಾರ್ರಿ.
ಹಾಂ ಹಾಂ ನೋಡುವ, ನಮ್ಮ ಕ್ಷೇತ್ರದೊಳಗೆ ಯಾರು ಬೇಕಾರೆ ಇರಲಿ, ಮ್ಯಾಲೊಬ್ಬ ಮೋದಿ ಇದ್ರೆ ಸಾಕು.
ನಮಗೆ ಯಾಕ್ರಿ ಅದೆಲ್ಲ? ಯಾರು ಬಂದ್ರೆ ನಮ್ಮನ್ನ ಚೇಂಜ್ ಮಾಡ್ತಾರ್ರಿ? ಹಾಂ.
ಏ ಭಾಳ ತಿಳ್ಕೊಂಡದಿ ಬಿಡುವ ಗೌರಿ.
ಹಂಗೇನಿಲ್ರಿ, ಅದ ಅಪ್ಪ ಯಾವಾಗಲೂ ಟಿ ವಿ ನೋಡಕತ್ತಿರ್ತಾರಲ್ಲ, ಅದನ್ನ ನೋಡಿ ತಿಳ್ಕೊಂಡೇನ್ರಿ.
ಹಾಂ ಹಾಂ ಮತ್ತು ಗೌರಿ, ನಿಮ್ಮ ಅವ್ವ ಅಪ್ಪ ಹೆಂಗೆ ತೀರ್ಕೊಂಡ್ರು?
ಅದನ್ನೇನು ಕೇಳ್ತೀರಿ? ಆ ಒಂದಿನ ಕಾರ್ಗಡೆಗೆ ಹೋಗಾಗ ಟ್ರಕ್ದವ ಬಂದು ಗುದ್ದಿಸಿದ. ನಮ್ಮವ್ವ ಅಪ್ಪ ಅಲ್ಲೇ ಕಾರ್ಗಡೆಗೆ ಸತ್ತು ಹೋದ್ರು.
ಮತ್ತು ಅವತ್ತಿನ ದಿನ ನೀನು ಕಾರ್ಗಡ್ಯಾಗ ಇದ್ದತ್ಲ?
ಹ್ಞೂ ರೀ, ನಾನು ಕಾರ್ಗಡೆಗೆ ಇದ್ನ್ಯತ. ಆದ್ರೆ ನನಗೇನು ಆಗಿಲ್ಲಾಗಿತ್ತು. ನಮ್ಮ ಅಜ್ಜ ಮತ್ತು ಅಜ್ಜಿ ಬಂದ ನನ್ನ ಸಾಕೊಂಡಾರ.
ಮತ್ತು ಗೌರಿ, ನಿಮ್ಮ ರಿಲೇಷನ್ ಯಾರ್ಯಾರು ಅದಾರಲ್ಲ ಎಲ್ಲರಿಗೂ ಹೇಳ್ಬಿಡ ಮದ್ವಿಗೆ ಬಾ ಅಂತ.
ಹ್ಞೂ ರೀ, ಹೇಳ್ತೀವ್ರಿ.
ನಿನ್ನ ಕಾಲೇಜ್ ಗೆಳತಿಯರು ಯಾರಿದ್ರೆ ಹೇಳ್ಬಿಡು, ಮತ್ತು ಅವರು ಬರಲಿ ಪಾಪ.
ಹಾಂ ರೀ, ಅವ್ರಿಗೆ ಹೇಳ್ತೇನೆ ರೀ, ಎಲ್ಲರಿಗೂ ಹೇಳೇನ್ರಿ. ನಿನ್ನೆ ಫೋನ್ ಮಾಡಿ ಹಾಂ ಬರ್ತೀವಿ ತಂದಾರ್ರಿ. ಒಂದಿಷ್ಟು ಜನ ಭಾಳ ಭಾಳ ಅಂದ್ರೆ ಭಾಳ ದೂರ ಅದಾರ್ರಿ, ಅವ್ರ ಬರಾಂಕ ಆಗಂಗಿಲ್ಲ ಅಂತ ಅನ್ನಕತ್ತಿದ್ರು. ನೋಡ್ಬೇಕ್ರಿ ಏನು ಮಾಡ್ತಾರೆ.
ಅದಾಳ ಹೇಳಿದಿಲ್ಲ ಗೌರಿ, ಬಂದಾರ ಬರ್ತಾರ, ಬಿಡಲ್ದಾರ ಬಿಡ್ತಾರ, ಅದೇನಿಲ್ಲ.
ಹ್ಞೂ ರೀ.
ಮತ್ತು ಇಲ್ಲಿ ನಮ್ಮನ್ನ ಇದನ್ನ ಕಾರ್ಟೂನ್ ವಿಡಿಯೋ ನೋಡಕತ್ತಾರಲ್ಲ, ಅವ್ರಿಗೆ ಕರೆದು ಬಿಡ್ಲ ಮತ್ತು ಮದುವೆಗೆ ಬಾ ಅಂತ ಹೇಳಿ.
ಹಾಂ, ಕರಿತೀನಿ ರೀ. ಹಾಂ, ಯಾರ್ಯಾರು ನಮ್ಮ ಕಾರ್ಟೂನ್ ವಿಡಿಯೋ ನೋಡಕತ್ತಾರಲ್ಲ, ಹಾಂ ಅವರೆಲ್ಲರೂ ನಮ್ಮ ಮದುವೆಗೆ ಬರ್ರಿ. ನೆಕ್ಸ್ಟ್ ಮಂತ್ ಒಳಗೆ ನಮ್ಮ ಮದುವೆ ಐತಿ, ನಿಮಗೆ ಇನ್ವೈಟ್ ಮಾಡ್ತೀವಿ ನಾವು. ಆದರೂ ಅಡ್ವಾನ್ಸ್ ಆಗಿ ಇನ್ವೈಟ್ ಮಾಡಾಕತ್ತೀವಿ. ನಮ್ಮ ಮದುವೆಗೆ ಬರ್ರಿ. ಬರ್ತಾನಂತೇಳಿ ಕೆಳಗೆ ಕಾಮೆಂಟ್ ಮಾಡಿರಿ. ನಮ್ಮ ಈ ಇದ್ರ ಕಾಮೆಂಟ್ ಬಾಕ್ಸ್ ಐತಿರ್ಲ, ಅದ್ರೊಳಗೆ ಕಾಮೆಂಟ್ ಮಾಡಿರಿ ನಾವು ಬರ್ತೀವಿ ಅಂತೇಳಿ. ಹಲೋ ರೀ, ಏನ್ರಿ?
ಹಾಂ ಹಾಂ ಆತಳ, ನಾನು ಕೇಳಿಸ್ಕೊನಿ, ಖುಷಿ ಆಯ್ತು ನನಗೂ.
ಹಾಂ ರೀ.
ಗೌರಿ, ಮದುವೆ ಆದ ಬಳಕ
ಹಾಂ, ಆದ ನಂತರ ಏನ್ರಿ?
ಸುಮ್ಮ ಹಂಗೆ ಏನೋ ಒಂದು ಕೇಳಾವಿದ್ನೇಳಿ ನಿನಗೆ.
ಏನು ಕೇಳಿರಲ್ಲ, ಹೇಳತನು.
ನಿನಗೆ ಗಂಡು ಮಗು ಇಷ್ಟನೋ ಹೆಣ್ಣು ಮಗು ಇಷ್ಟನೋ?
ಐ, ನನಗೇನ್ರಿ, ನೀವು ಯಾವ್ದು ಹೇಳ್ತೀರಿ ಅದ.
ಹಾಂ ಹಾಂ ಹಾಂ
ಹ್ಞೂ ರೀ.
ಹಾಂ ಮಂಗಳವಾರ ದಿವ್ಸ ನಮ್ಮ ಮನೆಗೆ ಬರಾಮದನಿ, ಹಂಗೆ ಎಲ್ಲಾರು ಹೊರಗೆ ಹೋಗಿ ಬರೋಣ ಸುಮ್ಮ ಹಂಗೆ ಒಂದು.
ಅವ್ವ, ನಮ್ಮ ಅಜ್ಜಿ ಇದ್ದಕ್ಕಿ ಮದುವೆ ಆಗೋ ತನಕ ಎಲ್ಲಿ ಕಳ್ಸಂಗಿಲ್ರಿ. ಮದುವೆ ಆದ ಬಳಿಕ ಹೋಗುನು.
ನಿಮ್ಮ ಅಜ್ಜಿನೂ ಬಂದ್ರೆ ಬರವಾಳಕ್ ನಮ್ಮ ಜೊತೆ.
ಹ್ಞೂ ಯವ್ವ, ಬ್ಯಾಡ್ರಿ ಹಂಗೆ, ಅದು ಹೆಂಗದ, ಅದು ಚಂದ ಕಾಣಂಗಿಲ್ರಿ. ಮದುವೆ ಆದ ಬಳಿಕ ಹೋಗುಣ್ರಿ.
ಹಾಂ ಹಾಂ ಆತಳ ಗೌರಿ.
ಹ್ಞೂ ರೀ, ನಾನು ಸ್ವಲ್ಪ ಬಾಂಡೆ ತೊಳೆಯೋದಾವ, ಬಾಂಡೆ ತೊಳೆದು ಬಿಟ್ಟು ಫೋನ್ ಮಾಡ್ತೀನಿ ರೀ.
ಹಾಂ ಹಾಂ ಆತಳ ಗೌರಿ, ಫೋನ್ ಮಾಡು.
ಇಡ್ಲ್ರಿ.
ಹಾಂ ಹಾಂ ಇಡು ಇಡು.